ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಅದರ ಜೊತೆಗೆ ಅಧ್ಯಕ್ಷರೇ, ಕೊನೆಯದಾಗಿ ಮುಖ್ಯಮಂತ್ರಿಗಳು ಇಲ್ಲೇ ಬಂದಿದ್ದಾರೆ. ಇವತ್ತು ಬೆಳಗಾವದಲ್ಲಿ ನಡೀತಕ್ಕಂಥ ಅಧಿವೇಶನ ಸಂದರ್ಭದಲ್ಲಿ ಜಿಲ್ಲಾ ವಿಭಜನೆ ಆಗಬೇಕು ಅಂತಕ್ಕಂಥ ಚರ್ಚೆ ಆಗ್ತಾ ಇದೆ. ಜಿಲ್ಲಾ ವಿಭಜನೆ ಆಗಬೇಕಾದಂಥ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತ ಒಂದು, ಆಮೇಲೆ ಗೋಕಾಕ್ ಜಿಲ್ಲೆ ಆಗಬೇಕು ಅಂತಕ್ಕಂಥದ್ದು ಒಂದು, ಅದರ ಜೊತೆಗೆ ಬೈಲಹೊಂಗಲ್ ಆಗಬೇಕು ಅಂತಕ್ಕಂಥದ್ದು ಒಂದು. ಇದನ್ನೆಲ್ಲ ನೋಡಿ ಇದನ್ನ ಯಾವುದೂ ಆಗೋದಿಲ್ಲ. ಇನ್ನು ಕೊನೆಯದಾಗಿ ಅದು ಅಖಂಡ ಜಿಲ್ಲೆ ಇರಲಿ, ಇಲ್ಲಿ ಎಂ ಇ ಎಸ್ ಪ್ರಾಬಲ್ಯ ಹೆಚ್ಚಾಗಬಾರ್ದು, ಇದು ಅಖಂಡ ಜಿಲ್ಲೆಯನ್ನ ಮುಂದುವರಿಸ್ಕೋಬೇಕು. ಆ ಅಖಂಡ ಜಿಲ್ಲೆ ಮುಂದುವರಿಸಿದಾಗ ಇದು ಎರಡನೇ ರಾಜಧಾನಿ ಅಂತ ಹೇಳಿ ನಾವೇನು ನಾಮಕರಣ ಮಾಡಿದೀವಿ, ಇದಕ್ಕೆ ಮೆರಗು ಬರಬೇಕಾದ್ರೆ ಈ ಜಿಲ್ಲೆಯನ್ನು ಅಖಂಡ ಜಿಲ್ಲೆ ಇಟ್ಕೊಂಡು ನಮ್ದೇನು ಎರಡ್ನೂರು ಕಿಲೋಮೀಟರ್ ಆಚೆ ಕಡೆ ಇದಾವೆ, ಅದು ರಾಯಬಾಗ್, ಚಿಕ್ಕೋಡಿ, ರಾಯಬಾಗ ಮತ್ತು ನಮ್ಮ ಅಥಣಿ, ಕಾಗವಾಡ ಮತ್ತು ಕುಡಚಿ ಮತ್ತು ಅದರ ಪಕ್ಕಕ್ಕಿರ್ತಕ್ಕಂಥ ಒಂದು ತೇರ್ದಾಳದ ತಾಲೂಕನ್ನು ತಗೊಂಡು ಒಂದು ಪ್ರತ್ಯೇಕ ಜಿಲ್ಲೆ ಅದನ್ನು ಮಾಡಿ ಆ ಕಡೆ ಒಂದು ಸಪರೇಟ್ ಮಾಡಿ ಬಿಟ್ರೆ ಇದು ಅಖಂಡ ಜಿಲ್ಲೆ ಉಳಿತದೆ, ಇದೊಂದು ಮೆರಗು ಮತ್ತೆ ಮುಂದುವರಿತದೆ.
ಆಯ್ತು,
ಈ ಕೆಲಸ ಆಗಲಿ ಅಂತೇಳಿ ಆ ಭಾಗದ ಜನರ ಹುಷಾರನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಮ್ಮ ಮುಖಾಂತರ ನಾನು ತರ್ಲಿಕ್ಕೆ ಬಯಸಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
ಓಕೆ. ಈಗ ಒಂದು ಒಂದ್ ಸೆಕೆಂಡ್
ಅಲ್ಲ ಅಧ್ಯಕ್ಷರೇ, ಒಂದಿಗೆ ಕಡ್ತಕ್ಕೆ ಹೋಯ್ತು, ಒಂದ್ ನಿಮಿಷ ಕೇಳಿ. ಮುಖ್ಯಮಂತ್ರಿಗಳು ಒಂದ್ಸಲನೂ ಸರ್ವಪಕ್ಷ ಸಭೆಗೆ ವಿರೋಧ ಪಕ್ಷ ನಾಯಕರು ಕರ್ಕೊಂಡು ಹೋಗಿಲ್ಲ ಅಂತ. ಮುಖ್ಯಮಂತ್ರಿಗಳು ಅದಾರ, ವಿರೋಧ ಪಕ್ಷ ನಾಯಕರು ಅದಾರ. ಒಂದ್ ಡೇಟ್ ಫಿಕ್ಸ್ ಮಾಡಿ ಸರ್, ನೂರಾರು ಸಮಸ್ಯೆ ಅದಾವ ರಾಜ್ಯದ್ದು. ಮುಖ್ಯಮಂತ್ರಿಗಳು ಮೊನ್ನೆ ಮೀಟಿಂಗ್ ಕರೆದಿದ್ರು, ಮುಂದೋಗಿದೆ, ಅದಕ್ಕೊಂದು ಫೈನಲ್ ಮಾಡ್ಸ್ರಿ ಅಂತ.
ಆಯ್ತು, ಆಫೀಸಲ್ಲಿ ಇರ್ತಾರೆ, ಹೋಗಿ ಮಾತಾಡ್ಬೋದಾನಲ್ಲ ನೀವು.
ಅಲ್ಲ, ಆಫೀಸ್ನಾಗ ಅಲ್ಲ ಸರ್, ಇದು ಸದನದ ಚರ್ಚೆ ಆಗಿದೆ ಸರ್.
ಆಯ್ತು, ಮತ್ತೆ ನೀವು ಮೊನ್ನೆ ಹೇಳಿದ್ದಾನೆ ಯಾಕೆ ಹೇಳ್ತೀರಿ?
ಸದನದ ಚರ್ಚೆ ಆದದ್ದು ಹೇಳ್ಬಾರ್ದ ಇಲ್ಲಿ?
ಮೊನ್ನೆ ತಾವೆಲ್ಲ ಹೇಳಿದ್ದೀರಲ್ಲ, ಎಷ್ಟು ಸಲ ನೀವೇ ಮಾತಾಡ್ದಾಯ್ತಾ? ಬೇರೆ ಮಾತಾಡ್ಲಿಕ್ಕಿಲ್ವಾ ಹಾಗಾದ್ರೆ?
ಅಲ್ಲ ಅಲ್ಲ ಸರ್, ಈಗ ಸದನದ ಚರ್ಚೆ
ಮೊನ್ನೆ ತಾವು ಮಾತಾಡಿದ್ರಲ್ಲ,
ಕೂತ್ಕೋ,
ಆಯ್ತಿಲ್ಲ ಸರ್, ನಾವು
ಆಯ್ತು, ಅದನ್ನ ಆಯ್ತು,
ಸುಮ್ಮನೆ ಒಂದು ಭಾಷಣ ಮಾಡೋಣ.
ಸದನದ ತಮ್ಮ ಮೂಲಕ ಹೇಳ್ಬೇಕಲ್ಲ.
ಮೊನ್ನೆ ಹೇಳಿದ್ದೀರಿ, ಮೊನ್ನೆ ತಾವು ಮಾತಾ ಅವಕಾಶ ಮಾಡಿ ಕೊಟ್ಟಿದ್ದೆ ನಿಮ್ಗೆ.
ಮಾ ಹೇಳಿಲ್ಲ ಸರ್, ಇವತ್ತೇ ಹೇಳಿದ್ದು. ಈಗ ಅದು ಪ್ರಸ್ತಾಪ ಅಂತ ಹೇಳಿದೆ.
ಈಗ
ಸಭಾಧ್ಯಕ್ಷರೇ, ಸಭಾಧ್ಯಕ್ಷ ನಾನು ಭಾಷಣ ಮಾಡಕ್ ಹೋಗೋದಿಲ್ಲ. ಇದು ಮೂರನೇ ಬಾರಿ ಇದು ಸುವರ್ಣಸೌಧದಲ್ಲಿ ಬೆಳಗಾಂನಲ್ಲಿ ನಾನು ಸವದಿಯವರ ಭಾಷಣ ಕೇಳ್ತಾ ಇದ್ದೀನಿ. ಮತ್ತೆ ಏನು ಈಗಾಗಲೇ ಎರಡು ಬಾರಿ ಸದನಗಳನ್ನು ನಡೆಸಿದ್ದೀರಿ. ಇಲ್ಲಿ ಆಡಳಿತ ಪಕ್ಷದಲ್ಲೂ ಮಾತಾಡಿದ್ದಾರೆ, ಸಲಹೆಗಳು ಕೊಟ್ಟಿದ್ದಾರೆ, ವಿರೋಧ ಪಕ್ಷದಲ್ಲೂ ಸಲಹೆಗಳು ಕೊಟ್ಟಿದ್ದಾರೆ, ಮತ್ತೆ ಸರ್ಕಾರದಿಂದ ಉತ್ತರನೂ ಕೊಟ್ಟಿದ್ದಾರೆ. ಇದೇ ಭಾಷಣಗಳು ಇದೇ ಉತ್ತರಗಳೇ ಆಗ್ತಾ ಇದೆ. ಅದಕ್ಕೋಸ್ಕರ ನಾನು ಸಲಹೆ ನಿಮ್ಮ ಮೂಲಕ ಸರ್ಕಾರಕ್ಕೆ ಅಂತ ಹೇಳಿದ್ರೆ, ಕಳೆದ ಎರಡು ಬಾರಿ ಚರ್ಚೆ ಆದಾಗ ಏನು ಆಡಳಿತ ಪಕ್ಷದ ಸದಸ್ಯರು, ವಿರೋಧ ಪಕ್ಷದ ಸದಸ್ಯರುಗಳು ಏನೆಲ್ಲ ಸಲಹೆಗಳು ಕೊಟ್ಟಿದ್ದಾರೆ, ಆ ಸಲಹೆಗಳನ್ನು ಆಧರಿಸಿ ಸರ್ಕಾರ ಏನೆಲ್ಲ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿ ಸದನಕ್ಕೆ ಈ ಭಾಗದ ಜನರಿಗೆ ಭರವಸೆ ಕೊಟ್ಟಿದ್ದಾರೆ. ಅವು ಯಾವಿದಾವೆ, ಅದರಲ್ಲಿ ಯಾವ ಭರವಸೆಗಳು ಈಡೇರಿದಾವೆ, ಯಾವ ಈಡೇರಿಲ್ಲ, ಅದ್ರ ಬಗ್ಗೆ ಸ್ವಲ್ಪ ಬೆಳಕನ್ನ ಚೆಲ್ಲಿದ್ರೆ ಉತ್ತಮ ಆಗ್ತದೆ. ಇಲ್ಲಾಂದ್ರೆ ಇದು ಚರ್ಚೆ ನಡೀತಾನೆ ಇರ್ತದೆ, ಉತ್ತರಗಳು ಬರ್ತಾನೆ ಇರ್ತವೆ, ಎಲ್ಲ ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ ಅಧ್ಯಕ್ಷರೇ. ಅದಕ್ಕೋಸ್ಕರ ಕಳೆದ ಎರಡು ಬಾರಿನಲ್ಲಿ ಯಾವ್ದೆಲ್ಲ ಸರ್ಕಾರದಿಂದ ಏನೆಲ್ಲ ತೀರ್ಮಾನಗಳಲ್ಲಿ ಘೋಷಣೆ ಮಾಡಿದ್ದಾರೆ, ಆ ಘೋಷಣೆ ಮಾಡಿದಂಥ ತೀರ್ಮಾನಗಳಲ್ಲಿ ಯಾವುದು ಕಾರ್ಯಗತ ಆಗಿದೆ, ಯಾವ್ದು ಕಾರ್ಯಗತ ಆಗಿಲ್ಲ, ಅದಕ್ಕೆ ಕಾರಣಗಳೇನು ಅಂತಕ್ಕಂಥದ್ದನ್ನ.
ಆಯ್ತು ಓಕೆ.
ಬೇಕು ಬೇಕು ಅಂತ ತಾರತಮ್ಯ ಮಾಡಿದ್ರೆ ಹೇಗೆ ಸರ್ ಅದನ್ನ?
ಆ ಇಲ್ಲ ಇಲ್ಲ ಈಗ ನೋಡು, ನೀನು ಉರಿಯೋದ್ ಉರಿ ಉರಿಯೋದಕ್ಕೆ ಉಪ್ಪಾಕಕ್ಕೆ ಹೋಗ್ಬೇಡ ನೀನು.
ಬೇಕು ಅಂತ, ಯಾಕಂದ್ರೆ ಅಷ್ಟು ಆಕ್ರೋಶವಾಗಿ ಕೇಳ್ತಾ ಇದ್ದಾರೆ ಅಂದ್ರೆ ಆಕ್ರೋಶ ಉರಿತಾ ಇತ್ತು ಹಂಗಾರೆ, ಉರಿತಾ ಇದೆ ಗ್ಯಾರಂಟಿ.
ಏನು ಉರಿತಾ ಇಲ್ಲ, ಗಾದೆ ಗಾದೆ ಅದು ಗಾದೆ ಗಾದೆ ಗಾದೆ.
ನೀವೇ ಒಪ್ಕೊಂಡ್ರಲ್ಲ ಉರಿತಾ ಇದೆ ಅಂತ. ಅಲ್ಲ, ಉರಿತಾ ಇದೆ ಅಂತ ಅವ್ರ ಪೂಜೆಗಳು ಪುನಸ್ಕಾರಗಳು ಮಾಡ್ತಾವ್ರ ಸರ್ ಅವರು. ಪೂಜೆ
ಆಯ್ತಪ್ಪ,
ರಾಜೇಗೌಡ್ರೆ,
ಪುನಸ್ಕಾರ
ನಾನು ನೋಡಿ
ರಾಜೇಗೌಡ
ಅಧ್ಯಕ್ಷ ನಮ್ಮ ಸಿಎಂ ಆಗ್ಬೇಕು ಅಂತ ಹೇಳಿ ಪೂಜೆ ಪುನಸ್ಕಾರ ಎಲ್ಲ
ಕೇಳಿ, ಒಂದು ವೇ ಒಂದು ಒಂದು
ಪೂಜೆ ಪುನಸ್ಕಾರ
ಮಾಡ್ತಾವ್ರೆ.
ವೇಳೆಯನ್ನ ಪದ ಉಪಯೋಗಿಸಿದ್ದೀನಿ, ಒಂದು
ಮಾಡ್ತಿರೋದು ನನ್ನ
ಆಯ್ತು, ಯಾಕೆ
ವೇಳೆ.
ತಾಲೂಕಿನ ಹಿತಕ್ಕೋಸ್ಕರ.
ಚರ್ಚೆ?
ಅಲ್ಲ, ಸಿಎಂ ಒಪ್ಕೊಂಡ್ರು ಉರಿತಾ ಇರೋ ಇದಕ್ಕೆ ತುಪ್ಪ ಇದಾಕ್ಬೇಡ ಅಂತ.
ಅಧ್ಯಕ್ಷರೇ,
ಉರಿತಾ ಐತೆ ಅಂತ ಅರ್ಥ ಆಯ್ತಲ್ಲ ಜಗಳ.
ಆಯ್ತು
ಏ ಉರಿ ಉರಿತಾ ಇಲ್ಲಯ್ಯ, ಗಾದೆ ಅದು.
ರಂಗನಾಥ್, ರಂಗನಾಥ್,
ನಿಮ್ಮ ಹತ್ರ ಕಲಿಬೇಕು ಸರ್,
ಗಾದೆ ಗಾದೆ ಅದು.
ಈಗ
ನಿಮ್ಮ ಹತ್ರ ಕಲಿ ಇಲ್ಲ ಸರ್. ಅವರು ನಮ್ ಅವ್ರದ್ದು ದಿನನಿತ್ಯ ಟಿವಿನಲ್ಲಿ ಒಂದು ಬೈಟ್ ಇಲ್ಲ ಅಂದ್ರೆ ಇರಕ್ ಸಾಧ್ಯನೇ ಇಲ್ಲ.
ಪ್ರಶ್ನೋತ್ತರ ಮುಗಿಯಿತು. ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ,
ದಿನ ಒಂದು ಕೊಟ್ಟೆ ಕೊಡ್ತಾರೆ ಮುಖ್ಯಮಂತ್ರಿ ಆಗ್ಬೇಕು ಅಂತ.
ಲಿಖಿತ ಮೂಲಕ ಉತ್ತರ ಮಂಡಿಸುವುದು ನಿನ್ನೆ ಮತ್ತು ಇವತ್ತು.
ನೀವು ಗಾದೆ ಹೇಳಿದ್ರು, ನಿಮ್ ಮನ್ಸಲ್ಲಿರೋದು ಹೇಳಿದ್ರು ಅಂತ.
ಆಯ್ತು ಸುನಿಲ್ ಕುಮಾರ್,
ಗಾದೆ ಮನ್ ಮನ್ಸಲ್ಲಿರೋದಲ್ಲ ಅಲ್ಲ.
ಹಾ,
ಹಾ ಸರಿ ಸರಿ.
ನಿಮಗೆ ಗಾದೆ ಗೊತ್ತಿಲ್ಲ ಅಂತಂದ್ರೆ ಏನ್ ಹೇಳೋದು? ಗಾದೆ ಹೇಳಿದ್ರೆ ಅದಕ್ಕೆ ಆ
ಇನ್ನೊಂದ್ಸರಿ ಹೇಳಿ ಸರ್ ಗಾದೆ, ಇನ್ನೊಂದ್ಸರಿ ಗಾದೆ ಹೇಳಿ.
ಬೇಡ ಸರ್, ಅದು
ಇನ್ನೊಂದ್ಸಾರಿ ಹೇಳ, ಉರಿಯೋದ್ರ ಮೇಲೆ ಉಪ್ಪಾಕಕ್ಕೆ ಹೋಗ್ಬೇಡಿ. ವಿರೋಧ ಪಕ್ಷದವ್ರು ಇರೋದೇ ಉಪ್ಪಾಕಕ್ಕೆ.
ಅಲ್ಲ, ನಾ
ಮತ್ತೆಲ್ಲ ಮನಸ್ಸಾಗಿದ್ದೆಲ್ಲ ಹೊರ ಬರ್ತದೆ, ಬೇಡ ಬಿಡಿ.
ನಾ ಉಪ್ಪು ಹಾಕಿದ್ರೆ ಪರವಾಗಿಲ್ಲ ಸರ್, ದಿನ ಅವರೇ ಉಪ್ಪು ಹಾಕ್ತಾವ್ರಲ್ಲ.
ಆ ಈಗ ಅವ್ರು ಸುಮ್ಮನಿದ್ದಾರೆ, ನೀವ್ಯಾಕೆ ಸುಮ್ಮನಿರಲ್ಲ?
ಆಯ್ತು ಅಶೋಕ್ ಅವರೇ,
ಯಾರು ಅವ್ರು ಸುಮ್ನೆ ಇರಲ್ಲ ಸರ್. ನಾನ್ ಬಹಳ ಸರಿ ಕೇಳಿದೆ, ಸುಮ್ನೆ ಇರಪ್ಪ ಅಂದ್ರೆ ಇಲ್ಲ ಸರ್, ನಾನು ಪೂಜೆ ಮಾಡಿಸ್ತಾ ಇದ್ದೀನಿ, ವ್ರತ ಮಾಡ್ಕೊಂಡಿದ್ದೀನಿ, ಆ ನನ್ನ ಕನಸು ಸರ್, ಒಂದ್ಸರಿ ಅವ್ರು ಮುಖ್ಯಮಂತ್ರಿ
ಅವ್ರು ಏನು ಮಾಡ್ತಾ ಇಲ್ಲ, ನೀನೆಲ್ಲ ಹೇಳ್ತಾ ಇರೋದು. ಸಿ,
ಆಯ್ತು
ಆಗ್ಬೇಕು ಅಂತ ಕನಸು ಸರ್ ಅಂತ ಪತ್ರಿಕೆಯಲ್ಲಿ ಬಂದೈತೆ.
ವಿರೋಧ ಪಕ್ಷದವರು ಏನೇ ಮಾಡಿದ್ರು ಕೂಡ, ಕಿತಾಪತಿ ಏನೇ ಮಾಡಿದ್ರು ಕೂಡ, ಪ್ರಚೋದನೆ ಏನೇ ಮಾಡಿದ್ರು ಕೂಡ, ನಮ್ಮವ್ರು ಯಾರು ಕೂಡ ಪ್ರಚೋದಿತರಾಗಲ್ಲ.
ಆಗಲ್ಲ. ನೀವೇ ನೀವೇ
ಮಾಡಬಾರ್ದಾ?
ಆ
ಪೂಜೆ ದಿನ ಮಾಡ್ತಾರೆ ಪಾಪ.
ನೀವೇ ಐದು ವರ್ಷ
ಆಯ್ತು
ಇಲ್ವಾ? ಐದು ವರ್ಷ ಇಲ್ಲ ಸರ್,
ಯಾರು
ಆಯ್ತು ಅದು
ನೀವೇ ಐದು ವರ್ಷ ಮುಖ್ಯಮಂತ್ರಿ ಇಲ್ಲ ಇರ್ ಅಲ್ಲ ಸರ್, ಎದುರೆದುರಿಗಿರೋರು ನಾವ್ ಎದುರು ಮನೆಯವ್ರು ಸರ್.
ಅದ್ನ್ಯಾಕ್ ನೀನ್ಯಾಕೆ ಕೇಳ್ತೀಯ? ನನ್ಗೆ ಐದು ವರ್ಷ I ನಮ್ಮ ಸರ್ಕಾರಕ್ಕೆ ಕೇಳಪ್ಪ ಇಲ್ಲಿ, ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ, ಐದು ವರ್ಷ ಇರಿ ಅಂತ ಹೇಳಿ ಜನ ಆಶೀರ್ವಾದ ಮಾಡಿದ್ದಾರೆ, ನಾವೇ ಐದು ವರ್ಷ ಇರ್ತೀವಿ.
ಸರ್ ಎದುರು ಮನೆ, ನಾನು ಎದುರು ಮನೆಯವ್ರನ್ನ ನೀವು ಗಮನ ಇಟ್ಕೊಬೇಕಲ್ಲ ಸರ್. ಅದು
ಈಗ ಈಗ
ಗ್ಯಾರಂಟಿನಾ ಸರ್? ಗ್ಯಾರಂಟಿ ಹಾ.
ಐದು ವರ್ಷ ಅವಕಾಶ ಮಾಡಿಕೊಟ್ಟಿದ್ದಾರೆ. ಐದು ವರ್ಷ ನೀವು ಆಡಳಿತ ಮಾಡಿ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ,
ಐದು ವರ್ಷ ನಾವು ಇರ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ನಿಮ್ಗೆ ಇನ್ನೇನ್
ಅಲ್ಲಲ್ಲ, ನೀವು ಬೆಲ್ಲ ಬೆಲ್ಲ ನಿಮಿಷ, ಬೆಲ್ಲ ಎಲ್ಲ ಒಂದು ನಿಮಿಷ.
ಇಲ್ಲ, ಪರಮೇಶ್ವರ್ ಒಬ್ರೇ ಸರ್, ನಾನ್ ನೋಡ್ದಂಗೆ ಪರಮೇಶ್ವರ್
ನೀವು ಐದು ವರ್ಷ ಇರ್ಬೇಕು ಅಂತ ಹೇಳಿರೋದು ನಿಜ.
ಯಾವಾಗ ನಿಮ್ ಜೊತೆ ನಿಂತಿದ್ದಾರೆ ಸರ್? ಏನಾನ ಅವಕಾಶ ಆದ್ರೆ ಒಂದು ಬ್ಲಾಕ್ ಹಾರ್ಸ್ ತರ.
ನೂರ ನಲವತ್ತು ಶಾಸಕರು ನಮ್ ಜೊತೆ ನಿಂತಿದ್ದಾರೆ. ನೀವು ಇದರಲ್ಲಿ ಉಳಿ ಹೋಗ್ಬೇಡಿ.
ನೂರ ನಲವತ್ಮೂರ
ನೂರ ನಲವತ್ತು ಜನ ನಮ್ ಜೊತೆನಲ್ಲಿದ್ದಾರೆ, ನಮ್ ಸರ್ಕಾರ ಇದೆ. ಐದು ವರ್ಷ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ.
ಹೌದು,
ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ ಅಧಿಕಾರಕ್ಕೆ. ಈ ಬಿಜೆಪಿ ಬಿಜೆಪಿನ ಕರ್ನಾಟಕದಲ್ಲಿ ಯಾವ ಕಾಲದಲ್ಲೂ ಕೂಡ ಆಶೀರ್ವಾದ ಮಾಡಲ್ಲ ಜನ, ನನಗೆ ಗೊತ್ತಿದೆ.
ನಿಮ್ಮ ಮಾತಿನಿಂದ ಮನೆ ಮುಖ್ಯಮಂತ್ರಿಗಳೇ, ನಿಮ್ಮ ಮಾತಿನಿಂದ ಪರಮೇಶ್ವರ್ ಅವರಿಗೆ ಬಹಳ ಬೇಜಾರಾಯ್ತು.
ನಾಡಿ ಬಿಟ್ಟ ಜನಗಳಿಗೆ ನಾಡಿ ಬಿಟ್ಟ ಗೊತ್ತಿದೆ. ನಿಮ್ಮನ್ನ ಯಾವತ್ತೂ ಕೂಡ ಅಧಿಕಾರಕ್ಕೆ ತರಲ್ಲ.
ಎಲ್ಲೋ ಒಂದ್ ಕಡೆ ಅವ್ರು ಬರೋಣ ಅಂತ ಆಸೆ ಪಡ್ತಾ ಇದ್ರು.
ನೀವು ಯಾವತ್ತು
ನೀವು ಈಗ
ಏ ಏನಿಲ್ಲಪ್ಪ, ನೀವ್ ಯಾಕೆ ಬೆಂಕಿ ಹಚ್ಚ ಕೆಲಸ ಮಾಡ್ತೀರ?
ಈಗ ಎರಡು ಸಾರಿ ಅಧಿಕಾರ ಮಾಡಿ ತಾಡ್ರಿ, ಎರಡು ಸಾರಿ ಅಧಿಕಾರ ಮಾಡಿದ್ದೀರಿ. ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರ ನೀವು? ಎರಡ್ ಸಾವಿರದ
ಕೂತ್ಕೊಳ್ಳಿ, ಹೇಳ್ತೀನಿ.
Operation Kamala,
ಎಂಟರಲ್ಲಿ ಇರ್ಬೋದು, ಎರಡ್ ಸಾವಿರದ ಎಂಟರಲ್ಲಿ ಇರ್ಬೋದು, ಎರಡ್ ಸಾವಿರದಲ್ಲಿ ಹದಿನೆಂಟರಲ್ಲಿ ಇರ್ಬೋದು.
operation Kamala,
ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರಾ?
operation Kamala,
operation ಕಮಲ ಹಿಂದ್ ಹಿಂಭಾಗಲಿನಿಂದ ಬಂದಿರತಕ್ಕಂಥದ್ದು ನೀವು.
ನೆಕ್ಸ್ಟ್ ಆಪರೇಷನ್ ಕಮಲ ಮಾಡಕ್
ಜನ ನಿಮ್ಗೆ
operation Kamala.
ಬಿಡೋದಲ್ಲ.
ಯಾವಾಗ ಜನ ನಿಮ್ಗೆ ಆಶೀರ್ವಾದ ಮಾಡಲ್ಲ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿದ್ರ? ಜೆ ಡಿ ಎಸ್ ಜೊತೆ ಹೋದ್ರಿ, ಅವ್ರ ಮನೆ ಬಾಗಿಲ್ಗೆ ಹೋಗಿದ್ರಿ ಜೆ ಡಿ ಎಸ್ ಜೊತೆ.
ಆಯ್ತು, ಹಾಗೆ ನಮಗ್ ಮಾಡಿರ್ಲಿಲ್ಲ, ನಾವು ಮಾಡಿರ್ಲಿಲ್ಲ, ನಾವು ಅವ್ರ ಮನೆಗೂ ಹೋಗಿರ್ಲಿಲ್ಲ.
ಅವ್ರ ಮನೆ
ಸಿ ಏ
ಹೋಗಿದ್ರು ಅಂತ ಹೇಳ್ತಾರಲ್ಲ ಸರ್, ಎಲ್ಲ
ಅವರೇ ಹೇಳ್ಬೋದು, ಅವ್ರ ಸಾವಿರ ಹೇಳ್ತಾರೆ,
ಅವ್ರು ಹೇಳಿದ್ರೆ
ನಮ್ಮ ಮನೆ ಬಾಗಿಲು ಬಂದಿದ್ರು,
ಅವ್ರ ಸಾವಿರ ಹೇಳ್ತಾರಪ್ಪ, ನಾವ್ ಯಾರು
ನಾವು ಹೋಗಿಲ್ಲ.
ಕೇಳ್ಕೊಂಡ್ರು, ಕಾಲಿಡ್ಕೊಂಡ್ರು.
ಹೋಗಿರ್ಲಿಲ್ಲ. ಆಗ ಬಿಜೆಪಿ ಬರಬಾರ್ದು
ಇಲ್ಲೇ ಇದ್ದಾರೆ ಲಿಂಬು,
ಈಗ ಅವ್ರು
ಅಧಿಕಾರಕ್ಕೆ.
ಇಲ್ಲೇ ಲಿಂಬು
ಏ
ನೀವೇ ಸೇರ್ಸ್ಕೊಂಡಿದ್ದೀರ.
ಲೇವಣ್ಣ ಇದ್ದಾರೆ.
ಈಗ ಅಶೋಕಣ್ಣ, ಅವ್ರು ನೀವೇ ಸೇರ್ಸ್ಕೊಂಡು
ಅವ್ರ ನೀವೇನ್ರಿ ಹೇಳ್ಕೊಡ್ತೀರಿ ಸುರೇಶ್?
ನೀವು ನೀವು ಕ್ಯೂ ಅಲ್ಲಿ ಇದ್ರಿ ಅಂತ
ಬಾಯಿ ಬಾಯಿ ಒಂದಿಲ್ಲ.
ಈಗ
ಎರಡ್ ಸಾವಿರದ ನಾಲ್ಕರಲ್ಲೂ ಬಂದಿಲ್ಲ.
ಪವರ್ ಶೇರಿಂಗ್ ಮಾಡಿದ್ದು. ಆಯ್ತು,
ಧರ್ಮ್ ಸಿಂಗ್ ಇದ್ರಲ್ಲ, ಧರ್ಮ್ ಸಿಂಗ್ ಅವರು,
ನೀವ್ಯಾಕೆ ಅವ್ರ ಜೊತೆ ಹೋಗಿದ್ದೀರಿ?
ನೀವ್ಯಾಕೆ ಅವ್ರ ಮನೆಗೆ ಹೋಗಿದ್ದು?
ನೀವ್ಯಾಕೆ ಅವ್ರ ಜೊತೆ ಹೋಗಿದ್ದೀರಿ?
ಧರ್ಮ್ ಸಿಂಗ್ ಬಂದಿದ್ರು ಅವಾಗ
ಈಗ ನಾಲ್ಕೂವರೆ ವರ್ಷ ಅವ್ರ ಜೊತೆ
ಈಗ ನೀವೇ
ಧರ್ಮ್ ಸಿಂಗ್
ಸಂಸಾರ ಮಾಡಿದ್ರಲ್ಲ,
ಸೇರ್ಸ್ಕೊಂಡು ಈಗ
ಅವರಿದ್ದಾಗ
ಯಾಕೆ?
ಬಾಯಿ ಬಾಯಿ ಕೇಂದ್ರ ಮಂತ್ರಿ ಮಾಡಿದ್ದೀರಿ.
ಧರ್ಮ್ ಸಿಂಗ್ ಅವರಿದ್ದಾಗ ಮೆಜಾರಿಟಿ ಬಂದಿರಲ್ಲ ಅವಾಗನು, ಅವಾಗೂ ಸರ್ಕಾರ ಮಾಡಿದ್ರಿ ನೀವು.
ಇಲ್ಲ
ಅದಾಯ್ತಪ್ಪ.
ಅಶೋಕಣ್ಣ, ನಾ ನಾವ್ ಹೋಗೋದು ಬಿಡೋದ್ ಬಿಟ್ಬಿಡಿ, ನೀವ್ ಯಾಕೆ
ನೀವು ಧರ್ಮ ನೀವು ಧರ್ಮ ಸಿಂಗ್
ತಾವೇ
ಹೋಗಿದ್ರಿ?
ಆದ್ಮೇಲೆ ನೀವು
ಸೇರ್ಸ್ಕೊಂಡು ಅವ್ರನ್ನ
ಅವ್ರು ಮಾಡಿದ್ರು ನಮ್ದೇನು
ಅವ್ರ ಜೊತೆಲಿ ಹೋಗಿರ್ಲಿಲ್ವಾ?
ಸರ್?
ಅವರು ನೀವು ಜೊತೆಲಿ ಹೋಗಿರ್ಲಿಲ್ವಾ?
ಅವರೇ ಫಸ್ಟ್ ಹೋಗಿದ್ದು ಸರ್.
ನಾವು ಹೋಗಿದ್ರಿ ಸರ್, ಅದು ಗುಡಿ
ಇಲ್ಲ,
ನೀವೇ
ಬಿಟ್ರಲ್ಲ ನೀವು.
ಏ
ಅಲ್ಲ, ಮೊದಲು
ಮುಖ್ಯಮಂತ್ರಿಗಳೇ,
ಅವ್ರು ಮಾತಾಡ್ತಾ ಇದ್ದಾರೆ.
ಯಾರು?
ಕರ್ಕೊಂಡು ಹೋಗಿದ್ ಯಾರು?
ಆ
ಎರಡ್ ಸಾವಿರ ಆರು ಹೋಗಿದ್ದು ಯಾರು?
ಬಾಂಬೆ ಕರ್ಕೊಂಡು ಹೋಗಿದ್ ಯಾರು?
ಅವರೇ ಅವರೇ ಫಸ್ಟ್ ಹೋಗಿದ್ದು ಅವರೇ.
ಇಲ್ಲ, ಬಾಂಬೆ ಕರ್ಕೊಂಡು ಹೋಗಿದ್ದು ತಾಳಿ ಕಟ್ಟಿದ್ ಅದಕ್ಕೆ ಬಿಡ್ತೀರಾ ಏನ್ ಸರ್?
ಅಧ್ಯಕ್ಷ, ಎರಡ್ ಸಾವಿರದ ಆರಲ್ಲಿ ಹೋಗಿದ್ದು ನೀವೇ ಅಲ್ವಾ? ಯಡಿಯೂರಪ್ಪನ ಕುಮಾರಣ್ಣ ಹೋಗಿ ಬಾಯಿ ಬಾಯಿ ಮಾಡಿದ್ ನೀವೇ ಅಲ್ವಾ?
ಬೆಲ್ಲದ್ ಸಾಹೇಬ್ರೆ, ನೀವು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು ಅವಾಗ, ನೀವ್ ನೆನ್ಪಿದ್ರೆ.
ಆಯ್ತು.
ಹೌದಾ ಇಲ್ಲ? ನೀವೇ ಮುಖ್ಯಮಂತ್ರಿ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ರಲ್ಲ, ಅವಾಗ ಯಾಕೆ ಹೋಗಿದ್ರಿ?
ಎರಡ್ ಸಾವಿರ ಆರಲ್ಲಿ ಹೋಗಿದ್ದು ಅವರೇ ಅಲ್ವಾ?
ಮಾನ್ಯ ಮುಖ್ಯಮಂತ್ರಿಗಳೇ
ಅದೇ ಅದ್ರ ಬಗ್ಗೆ ಏನು ಹೇಳಲ್ಲ ಇವರು.
ಹೋಗಿ ಬಾಯಿ ಬಾಯಿ ಮಾಡಿದ್ದು ಅವರೇ ಅಲ್ವಾ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ.
ಇಲ್ಲ, ಅದು ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ಲಿ ಬೆಲ್ಲದ್
ಮಾನ್ಯ ಅಧ್ಯಕ್ಷರೇ,
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ ಉತ್ತರಿಸಿ.
ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿ
ಲಿಖಿತ ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ
ಜನರು ಕಾಂಗ್ರೆಸ್ಗೆ ಐದು ವರ್ಷ ಆಶೀರ್ವಾದ ಮಾಡಿದ್ದಾರೆ.
ಅರವಿಂದ್,
ಹೈಕಮಾಂಡ್ ಅವರು ಮುಖ್ಯಮಂತ್ರಿಗಳಿಗೆ ಐದು ವರ್ಷ ಆಶೀರ್ವಾದ ಮಾಡಿದ್ದಾರೆ, ಇಲ್ಲ ಸ್ಪಷ್ಟನೆ ಮಾಡಲಿಲ್ಲ.
ಲಿಖಿತ ಮೂಲಕ ಉತ್ತರಿಸುವಂತ ಪ್ರಶ್ನೆ ಮಂಡಿಸಿ.
ದಿನಾಂಕ ಹದಿನೈದು ಹನ್ನೆರಡು ಇಪ್ಪತ್ತೈದರ
ಹೈಕಮಾಂಡ್ ಆಶೀರ್ವಾದ ಮಾಡಿದ್ದಾರೆ ಇಲ್ಲ ಹೇಳಿಲ್ಲ. ಜನರು ಐದು ವರ್ಷ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ.
ಕೇಳ್ತೀವಿ. ನಿಮ್ಮಲ್ಲಿ ಅಧ್ಯಕ್ಷರಿಗೆ ಯಾಕೆ ಜಗಳ ನಡೀತಾ ಇದೆ?
ನಮ್ಮ ಪಾರ್ಟಿ ವಿಷಯ ಬಿಡಿ ಸರ್.
ನಮ್ಮ ಸರ್ಕಾರ ಜನ ಆಶೀರ್ವಾದ ಮಾಡಿದ್ದಾರೆ, ನಾವು ಮಾಡ್ತೀವಿ.
ಮಾಡಿದ್ದಾರೆ ಇಲ್ಲ ಹೇಳಿ.
ನಿಮ್ ಪಾರ್ಟಿ
ಜನ ಖುಷಿಯಾಗಿದ್ದಾರೆ, ನೀವು ಖುಷಿಯಾಗಿಲ್ಲ ಅಷ್ಟೇ.
ವಿರೋಧ ಪಕ್ಷದವರು.
ನಿಮಗೆ ಐದು ವರ್ಷ ಮಾಡಿದ್ದಾರೆ ಇಲ್ಲೋ?
ಹೊಟ್ಟೆ ಕಿಚ್ಚು,
ನಿಮಗೊಂದು
ನಿಮಗೆ ಹೈಕಮಾಂಡ್ ಐದು ವರ್ಷ ಮಾಡಿದ್ದಾರೆ ಇಲ್ಲೋ?
ಅಸೂಯೆ, ಹೊಟ್ಟೆ ಕಿಚ್ಚು.
ನಿಮಗೆ ಐದು ವರ್ಷ ಮಾಡಿದ್ದಾರೆ ಇಲ್ಲ ಹೇಳಿ ಸರ್.
ನಾವು ಐದು ವರ್ಷ ಐದು ವರ್ಷ ತುಂಬಿಸ್ತೇವೆ. ಇಪ್ಪತ್ತೆಂಟರಲ್ಲಿ ಚುನಾವಣೆಯಲ್ಲಿ ಮತ್ತೆ ಗೆದ್ದು ಬರ್ತೀವಿ, ಮತ್ತೆ ನಾವು ಅಧಿಕಾರ ಮಾಡ್ತೀವಿ.
ಇಲ್ಲ ಸರ್, ಅಧ್ಯಕ್ಷ ಅಧ್ಯಕ್ಷ
ನಿಮಗೆ ಯಾವ
ಆಯ್ತು, ಕೂತ್ಕೊಳ್ಳಿ.
ನಿಮಿಷ. ಇಲ್ಲ,
ಚರ್ಚೆ ಚರ್ಚೆ ಮಾಡ್ತಾ ಇದ್ದು.
ಯಡಿಯೂರಪ್ಪ ಅವರಿಗೆ ಹೇಳ್ಬಿಡ್ಲಿ ಸರ್. ಮುಖ್ಯಮಂತ್ರಿಗಳೇ, ನೀವು
ಯಡಿಯೂರಪ್ಪ ಅವರಿಗೆ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಅಲ್ಲಿಂದ ಯಾಕೆ ವೇದಿಕೆಯಿಂದ ಕೆಳಗಿಳಿಸ್ರಿ ಹೇಳಿ?
ಆಗಿಲ್ಲ, ನಮ್ಮ ಸರ್ಕಾರನೂ ಆಗಿಲ್ಲ. ರಾಮಕೃಷ್ಣ ಹೆಗ್ಡೆ ಮಾತ್ರ ಎರಡನೇ ಸಾರಿ ಸರ್ಕಾರ ಬಂದಿದೆ ಹೊರತು ದೇವರಾಜ ಸಿದ್ದಾಗ ಬಂದ
ಚಂದ್ರಪ್ಪಣ್ಣ.
ಆಯ್ತು, ಯಾಕೆ ಇದೆಲ್ಲ ಚರ್ಚೆ ಮಾಡ್ತಿದ್ದಾರೆ?
ದಯಮಾಡಿ ಕೇಳಿ. ಎರಡ್ ಸಾವಿರದ ಇಪ್ಪತ್ತು
ಇಲ್ಲ, ಯಡಿಯೂರಪ್ಪ ಅವರಿಗೆ ಯಾಕೆ ಬದಲಾವಣೆ ಮಾಡಿದ್ರಿ ಅದೇ ಹೇಳಿ ನಮ್ಗೆ.
ಹೆಗ್ಡೆ ಅವ್ರು ಬಿಟ್ರೆ ಯಾವ ಸರ್ಕಾರ
ಒಂದ್ ಸರಿ ಅಲ್ಲ, ಎರಡ್ ಮೂರ್ ಸರಿ ಬದಲಾವಣೆ ಮಾಡಿದ್ರಲ್ಲ, ಯಾಕೆ ಮಾಡಿದ್ರಿ? ಮೂರ್ ಸಾರಿ ಮೂರ್ ಸರಿ ಬದಲಾವಣೆ ಮಾಡಿದ್ರಿ ಯಡಿಯೂರಪ್ಪ ಅವ್ರಿಗೆ ಯಾಕೆ?
ನಮ್ ಜೊತೆ ಇದ್ದವರು ನೀವು ಅಲ್ಲಿ ಹೋಗಿದ್ದೀರಿ, ಈಗ ಅಲ್ಲಿ ಹೋಗಿ ಡಿಫೆಂಡ್ ಮಾಡ್ತಾ ಇದ್ದೀರಿ. ಸಿ ಮಾನ್ಯ ಅಧ್ಯಕ್ಷರೇ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದರ ಮಾಡ್ತೀವಿ. ಅದು ಒಂದು. ಎರಡನೇದು ಎರಡನೇದು ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಐದು ವರ್ಷ ಇರಿ ಅಂತ ಜನ ಆಶೀರ್ವಾದ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಎರಡ್ ಸಾವಿರದ ಹದಿಮೂರಲ್ಲೂ ಆಶೀರ್ವಾದ ಮಾಡಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೂ ಆಶೀರ್ವಾದ. ಈ ಬಿಜೆಪಿಯವರಿಗೆ ಒಮ್ಮೆಲೂ ಕೂಡ ಆಶೀರ್ವಾದ ಮಾಡಿಲ್ಲ, ಒಮ್ಮೆಲೂ ಮಾಡಿಲ್ಲ, ಇಲ್ಲಿವರೆಗೂ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ, ಮುಂದೆನೂ ಮಾಡಲ್ಲ.
ಕಾಯ್ರಿ ಕಾಯ್ರಿ,
ಇವರು ವಿರೋಧ ಪಕ್ಷದಲ್ಲಿ ಶಾಶ್ವತ
ಏನಿಲ್ಲ, ಏನಿಲ್ಲ.
ಸಂಖ್ಯೆ ಅದಕ್ಕಿಂತ ಕಡಿಮೆ ಬರ್ತಾರೆ ಮುಂದಿನ ಸಾರಿ.
ಇಪ್ಪತ್ತೆಂಟಕ್ಕೂ ನೂರೇ ಸೀಟು ನೀವು. ಯತ್ನಾಳ್ ಅವರೇ, ಇಪ್ಪತ್ತೆಂಟಕ್ಕೂ ನೂರೇ ಸೀಟು.
ಯತ್ನಾಳ್ ಅವ್ರು ಯಾಕೋ ಸುಮ್ನೆ ಕೂತಿದಾರಲ್ಲ,
ಯತ್ನಾಳ್ ಏನು ಮಾತಾಡ್ತಾ ಇಲ್ಲ. ಹೊಸ ಪಕ್ಷ ಸರ್.
ಯಾಕೆ ಕೂತ್ಕೊಂಡು ಮಾತಾಡ್ತೀರಮ್ಮ?
ಯತ್ನಾಳ್ ಅವರು ಹೊಸ ಪಕ್ಷ ಹಿಟಾಚಿ ಹಿಟಾಚಿ ಅಂತ ಸಿಗ್ನಲ್.
ಯತ್ನಾಳ್ ಅವರು. ಆಯ್ತು, ಹಿರಿಯರೇನ ಮಾತಾಡ್ತಾರೆ, ನೀವ್ ಯಾಕೆ ಕೇಳಿ?
ಜೆಸಿಬಿ ಪಕ್ಷದ ಅಧ್ಯಕ್ಷರು.
ಅಧ್ಯಕ್ಷರೇ, ಈಗ ಐದು ವರ್ಷ ಮುಖ್ಯಮಂತ್ರಿ ಯಾರು ಅನ್ನೋದು ಅಷ್ಟೇ
ಯತ್ನಾಳ್
ಒಂದೇ ಸಮಾಧಾನ.
ಪ್ರಶ್ನೆ ಇದೆ ಇಲ್ಲಿ.
ಇಷ್ಟು ದಿವಸ ಮುಖ್ಯಮಂತ್ರಿಗಳು
ಸಿದ್ದರಾಮಯ್ಯನವರು ಮತ್ತೆ
ಐದು ವರ್ಷ ಅಂತ ಇದ್ರು.
ಯಾಕೆ ಮಾತು
ಏಕವಚನದಿಂದ ಬಹುವಚನಕ್ಕೆ ಬಂದಿದ್ದಾರೆ. ನಾನು ಅನ್ನೋ ಜಾಗದಲ್ಲಿ ನಾವು ಅಂತ ಬಂದಿದ್ದಾರೆ.
ಆಯ್ತು.
ಪ್ರಾಯಶಃ ಕನಕದಾಸರು ನಾನು ಹೋದಲ್ಲಿ ಮಾತ್ರ ಹೋಗುತ್ತೇನೆ ಎಂದಿದ್ರಲ್ಲ, ಅದನ್ನ ಇವತ್ತು ಅನುಷ್ಠಾನಕ್ಕೆ ತಂದಿದ್ದಾರೆ.
ಈಗ
ನಾನು ಹೋದರೆ ಓದಾನು ಓದೇನು, ನಾನು ಓ ಅದು ಕನಕದಾಸರು ಹೇಳಿರೋದು. ನಾನು ಹೋದರೆ ಓದೇನು ಅಂತ ಅವರು ಕನಕದಾಸರು ಹೇಳಿದ್ರು. ಕನಕದಾಸರಿಗೂ ನನಗೂ ಕಂಪೇರ್ ಮಾಡಕ್ ಹೋಗ್ಬಿಡಿ ನೀವು.
ಜೆ ಸಿ ಬಿ ಪಾರ್ಟಿಯವರೇ, ನಾನು ಹೋಗಿ ನಾವು ಆಗ್ತಾ ಇದ್ದೀವಿ.
ಕನಕದಾಸರಿಗೂ ನನಗೂ ಮಾನ್ಯ ಅಧ್ಯಕ್ಷರೇ, ನಾವು ಸರ್ಕಾರ ಮಾಡ್ತಾ ಇದ್ದೀವಿ. ನಾವು ಬಹುವಚನ ಇದು ಯಾವಲ್ಲುವೆ, ಏಕವಚನ ಅಲ್ಲ.
ಮೊನ್ನೆ ನೋಡಿದೀವಿ ಸರ್.
ನನ್ನ ಸರ್ಕಾರ ಅಂತಲ್ಲ.
ರಾಜ್ಯದ ರಾಷ್ಟ್ರದ ಹಣಕಾಸು ಸಚಿವರ ಬಗ್ಗೆ ನೀವು ಯಾವ ವಚನ ಯೂಸ್ ಮಾಡಿದರೆ ಇಡೀ ದೇಶ ನೋಡಿದೆ.
ನೀವು